ಇಂಡಸ್ಟ್ರಿಯಲ್ಲಿ ಹೆಣ್ಮಕ್ಳು ಅವಕಾಶಕ್ಕಾಗಿ ಏನು ಬೇಕಾದ್ರೆ ಮಾಡಲಿಕ್ಕೆ ರೆಡಿ ಇದ್ದಾರೆ ಅಂತ ಒಂದು ಮಾತಿದೆ, ಅದೇನದು?
ಸರ್, ಅದು ನಮ್ಮ ಒಂದು ಬಿಹೇವಿಯರ್ ಮೇಲೆ ಹೋಗುತ್ತೆ. ಕೆಲವರು ಆ ಥರ ಇರೋರು ಆ ಥರ ಇರ್ತಾರೆ, ಕೆಲವರು ರಿಸರ್ವ್ ಆಗಿರೋರು ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗೇ ಇರ್ತಾರೆ. ಇದು ಎರಡು ಥರನೂ ಇದೆ, ಅದು we can't help.
ಅವಕಾಶಕ್ಕಾಗಿ, ದುಡ್ಡುಗಾಗಿ.
ಕೆಲವರು ಹೊಟ್ಟೆಪಾಡ್ಗೋಸ್ಕರ ಆ ಥರ ಇರ್ತಾರೆ ಸರ್, ಏನು ಮಾಡೋಕ್ಕಾಗಲ್ಲ. ಅದನ್ನ ನಾವು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಸುಂದರರಾಜ್ಗೆ ಅಮ್ಮ ಅಕ್ಕ ಅಂತ ಬೈದ್ಬಿಟ್ರು. ಯಾವಾಗ ನಮ್ಮ ಸಂಘ ಶುರುವಾಯ್ತಲ್ಲ, ಇನ್ನಿಂದ ನಾವು ಶುರುವಾಗ್ಬಿಡ್ತೇವೆ ಸಂಘ ಮಾಡೋದು ಮಾಡಿ ಅವನಿಗೆ. ಆಮೇಲೆ ನಮ್ಮಲ್ಲಿ ಮೆಂಬರ್ ಆಗ್ಬೇಕು ಅಂತ ಬಂದ, ನಾವು ಸೇರಿಸಿಲ್ಲ ಅವನು.
ಕನ್ನಡ ಚಿತ್ರರಂಗ ಅತ್ಯಂತ ಕೆಟ್ಟವರು ಯಾರು?
ಅಯ್ಯರ್.
ಯಾಕೆ? ಗುರು ಅಲ್ವಾ?
ಗುರು ನಿಜ, ಕೆಲಸ ಕಲ್ತಿರೋದು ನಿಜ.
ಒಳ್ಳೆಯವರು?
ಈ ಕ್ಯಾರೆಕ್ಟರ್ ವೈಸು ರಾಜ್ಕುಮಾರ್, ಪೇಮೆಂಟ್ ವಿಷಯದಲ್ಲಿ ದ್ವಾರಕೀಶ್ ಚೆನ್ನಾಗಿದ್ರು ಅಂತ ನಾನು ಪರ್ಸ್ನಲ್ ಆಗಿ ಅವ್ರ ಜೊತೆ ನಾನು.
ಬೇರೆ ಹೇಳಲೇಬೇಕಾದಂಥದ್ದು ಏನಾದರೂ ಬಿಟ್ಟು ಹೋಗಿದ್ರೆ?
ಸರ್, ಈಗ ಒಂದು ಚುನಾವಣೆ ಅಂತ ಬರುತ್ತೆ ಸರ್, ಸೋಲು ಗೆಲುವು ಸಹಜ. ಒಂದು ಹೆಣ್ಣು ಮಗಳು ನನ್ನನ್ನು ಸೋಲ್ಸ್ಬಿಟ್ಟು ಗೆದ್ದುಬಿಟ್ಲು ಅನ್ನೋ ಜಿದ್ದಿಟ್ಕೊಂಡು ಗೆದ್ದಿರೋ ಅವ್ರನ್ನ ಅವಳ ಅಧ್ಯಕ್ಷನೇ ಅಲ್ಲ ಅನ್ನೋದು ಇಂಥವೆಲ್ಲ ಮಾಡೋದಿದೆಯಲ್ಲ, ಭಾಳ ಮನ್ಸಿಗೆ ನೋವು. ಅವಳ ವಿರುದ್ಧ ಹೋದ್ರು, ಇಡೀ ಕಮಿಟಿನೇ ವಿರುದ್ಧ ಹೋಗ್ಬಿಟ್ರು. ಆ 3 ಕಮಿಟಿ ಮೀಟಿಂಗ್ ಬಂದಿಲ್ಲ, ಅವರೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಲೀಗಲ್ ಆಗಿ speaking they are nothing today. ಆಮೇಲೆ ಕೋರ್ಟಿಂದ ಸ್ಟೇ ತಂದಿದ್ದಾರೆ, ಅಯ್ಯಮ್ಮ ನಡೀತಾ ಇದೆ. ಇದ್ದಾಗ ಇನ್ನೊಂದು ಸಂಘ ಮಾಡಿ ನಮ್ಮದೇ ಸಂಘ ಅಂತ ಹೇಳೋದು, ಇವೆಲ್ಲ ಮಾಡಿದ್ದಾರೆ ಸರ್. It is ಅದು legally it has no sanctity. ಈ ಕೋರ್ಟಲ್ಲಿ ಸ್ಟೇ ಕೊಟ್ಟಿದೆ ಆ ಅಮ್ಮನ ಪರವಾಗಿ. ಹಂಗಿದ್ದಾಗ ನೀವು ಹೆಂಗೆ ಮಾಡ್ತೀರ? ಮೀಟಿಂಗೇ ಮಾಡೋಂಗಿಲ್ಲ, ಇಲ್ಲಿಗಲಾಗಿ ಮಾಡೋದು. ಆಮೇಲೆ ಒಂಥರ ತೊಂದರೆ ಕೊಡೋದು. ನಾವು ಹೋಗಿದ್ರೆ ಅವ್ರೇನು ಅಲ್ಲ ರೀ, ಆ ಅಮ್ಮ ಅಲ್ವೇ ಅಲ್ಲ, ನಮ್ಮ ಅಧ್ಯಕ್ಷೆಯವರು ಸುಳ್ಳು ಸುಳ್ಳು ಹೇಳೋದು, ಪ್ರಚಾರ ಮಾಡೋದು, ಇವೆಲ್ಲ ಮಾಡ್ತಾರೆ. ಇನ್ನೊಂದು I think ಮಾರ್ಚ್ಗೆ ಎಲೆಕ್ಷನ್ ಆಗುತ್ತೆ, ಅಷ್ಟೊತ್ತಿಗೆಲ್ಲ ಸರೋಗುತ್ತೆ ಅಂತ ಅನ್ಕೋತೀವಿ. ನಮ್ಮದೇನೋ ಒಂದು ಸ್ವಂತ ಗೂಡಾಗಲಿ ಎಲ್ಲರಿಗೂ ಅನ್ನೋ ಉದ್ದೇಶಕ್ಕೆ ಮಾಡಿದ್ದು. ಮುಂದೆ ಇನ್ನೇನು ಬರೋ ದಿನಗಳಲ್ಲಿ ಆಗುತ್ತೆ ಸರ್. ಇನ್ನು ಮುಂದಿನ ವರ್ಷದಲ್ಲಿ ಎಲ್ಲ ಮಾಡಿ ಮುಗಿಸ್ತೀವಿ ನಾವು ಅಂದ್ಕೊಂಡಿರೋದು. ನಮ್ಮ ಉದ್ದೇಶ ಇದ್ದಿದ್ದು ಎಲ್ಲರಿಗೂ ಸ್ವಂತ ಗೂಡಾಗಲಿ ಅಂತ. ಫಸ್ಟ್ ಕಲಾವಿದ ಸಂಘದಲ್ಲಿ ಇದ್ದಾಗ ಶಿವರಾಮ್ ಮಾಡಲೇ ಇಲ್ಲ. ನಾವೆಲ್ಲ ಕೇಳಿದ್ರೆ ಜಾಗ ಗುಂಡೂರಾವ್ ಅವ್ರು ಹೇಳಿದ್ರು, ಎಲ್ಲಿ ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಮಾಡಲಿಲ್ಲ. ಮಾಡಿದರೆ ಅವತ್ತೊಂದು 400 ಜನ ಆಯಿತು, ಅಟ್ಲೀಸ್ಟ್ ಒಂದು 50% ಜನಕ್ಕೆ ಸ್ವಂತ ಇರಲ್ಲ, ಆಗ್ಬಿಡೋದು. ಆಮೇಲೆ ನೆನ್ಸ್ಕೊಂಡ್ರು ಅವರು. ಆ ಒಂದು ಉದ್ದೇಶನೇ ಇಲ್ಲ. ನಮ್ಮ ಕಲಾವಿದ ಸಂಘಕ್ಕೆ ಒಂದು ಜಾಗ ಬೇಕು, ಓಕೆ, ಒಂದು ಜಾಗಕ್ಕೆ ಹೋದ್ವಿ, ಒಂದು ಜಾಗ ಕೊಟ್ಟರು. ಅದೊಂದು ಕಾಂಟ್ರವರ್ಸಿ ಆಗ್ಬಿಡ್ತು. ಅವ್ನು ಯಾವನೋ ಬಂದ, ಈ ಅಪ್ಪನ ಬಾಯಿಂದ ಹಾಳಾಗೋಯ್ತು ಜಯನಗರಲ್ಲಿ.
ಈ ಕಾರ್ಯದರ್ಶಿ ಆಗಿದ್ದಾಗ ಯಾವ ರೀತಿ ನಡ್ಕೋಬೇಕು ಅನ್ನೋದಿಲ್ಲ. ದುರಹಂಕಾರದಿಂದ ಮಾತಾಡಿದ್ದಕ್ಕೆ ಅವನು ಜಯನಗರ ಸೊಸೈಟಿನವನು ಕೋರ್ಟ್ಗೆ ಹೋಗ್ಬಿಟ್ಟ. ಲೋಯರ್ ಕೋರ್ಟಲ್ಲಿ ನಮ್ಮ ಕಡೆ ಆಯಿತು, ಹೈಕೋರ್ಟಲ್ಲಿ ನಮ್ಮ ಕಡೆ ಆಯಿತು, ಸುಪ್ರೀಂ ಕೋರ್ಟಲ್ಲಿ ಉಲ್ಟಾ ಆಗ್ಬಿಡ್ತು. ಜಾಗ ಹೋಯ್ತು ಅಲ್ಲಿಂದ. ಆವಾಗ ಅಂಬರೀಷ್ ಮನ್ಸು ಮಾಡಿದ್ದಕ್ಕೆ ಇಲ್ಲಿ ಸಿಕ್ಕಿದ್ದು ನಮಗೆ, ಇಲ್ದಾರೆ ಅದು ಸಿಗ್ತಿರ್ಲಿಲ್ಲ ನಮಗೆ.
ಇಲ್ಲಿ ಚಾಮರಾಜಪೇಟೆ.
ಹಾಂ, ಚಾಮರಾಜಪೇಟೆ. ಅದಕ್ಕೂ ತೊಂದರೆ ಆಯಿತು. ಅವ್ನು ಯಾವನೋ ಅಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಅವನು ಹೋಗಿದ್ದ ಕೋರ್ಟ್ಗೆ. But we won the case. ಅದೊಂದು ಆಯಿತು, ಸ್ವಂತ ಜಾಗ ಅಂತ ಆಯಿತು. ಸೊ ಇವತ್ತು ಒಳ್ಳೆ ಬಿಲ್ಡಿಂಗ್ ಇದೆ. ನಾವು ನೆನ್ಸ್ಕೋಬೇಕು ಅಂಬರೀಷ್ ಅವ್ರನ್ನ. ಇಲ್ದೇ ಅವ್ರು ಇಲ್ದೇ ಆಗ್ತಿರ್ಲಿಲ್ಲ. ಯಾಕೆಂದರೆ ಪಾಪ ರಾಜ್ಕುಮಾರ್ ಅವ್ರಿಗೆ ನಾವು ಇಟ್ಕೊಂಡು ಮಾಡ್ಬೇಕು ಕೆಲಸ. ಮಾಡೋರು ಯಾರು? ಮಾಡೋರೇ ಸರಿ ಇಲ್ದಾರೆ ಏನು ಮಾಡೋಕ್ಕಾಗುತ್ತೆ? ಅಂಬರೀಷ್ ಇದ್ದಿದ್ದರಿಂದ ಆಯ್ತು ಕೆಲಸ. ಅವರು ಕೇರ್ ಮಾಡ್ತಿರಲಿಲ್ಲ. ಏಯ್ ಅಯ್ಯಪ್ಪ ಆಸ್ಪತ್ರೆಯಲ್ಲಿದ್ದರು ಹಂಗೆ ಬಂದು ವಿತ್ that glucose ಇಟ್ಕೊಂಡು ಬಂದು ಜೆ.ಎಚ್. ಪಟೇಲ್ ಹತ್ರ ಬಂದು ಸೈನ್ ಮಾಡಿಸ್ಕೊಂಡು ಹೋಗಿದ್ದು.
ಅಯ್ಯೋ, ಓಕೆ ಓಕೆ.
ರೇವಣ್ಣ ಇದ್ದಿದ್ದು ಅವಾಗ ಮಂತ್ರಿಯಾಗಿ. ಇವೆಲ್ಲ ಸರ್, ಅವೆಲ್ಲ ಮರೆಯೋಕ್ಕಾಗಲ್ಲ ಸರ್. ಅವ್ರುಗಳ ಒಂದು ಶ್ರಮದಿಂದ ಇವತ್ತಿಂದ ಆ ಬಿಲ್ಡಿಂಗ್ ನಿಂತಿದೆ. ಆಮೇಲೆ ಅವ್ರ ಮುಖ ನೋಡ್ಕೊಂಡು ಎಲ್ಲರೂ ಎಷ್ಟೋ ಜನ ಹೆಲ್ಪ್ ಮಾಡಿ ಬಿಲ್ಡಿಂಗ್ ಕಟ್ಟೋದಕ್ಕೆ. ಈಗ ಚಾಮರಾಜಪೇಟೆ ಮಿನಿಸ್ಟ್ರ್ ಇದ್ದಾನಲ್ಲ, ಆಯಪ್ಪ ಒಂದು ಇದು ಫ್ಲೋರ್ ಇದು ಮಾಡಿಸ್ಕೊಟ್ಟ, ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಜನ ಮಾಡಿ because of Ambareesh. ಅದನ್ನ ಮರೆಯೋಕ್ಕಾಗಲ್ಲ ಸರ್ ಅಂಥವೆಲ್ಲ.
ಆಮೇಲೆ ಇಂಡಸ್ಟ್ರಿಯಲ್ಲಿ ಅವಕಾಶ ಹೆಣ್ಮಕ್ಳು ಅವಕಾಶಕ್ಕಾಗಿ ಏನು ಬೇಕಾದ್ರೆ ಮಾಡಲಿಕ್ಕೆ ರೆಡಿ ಇದ್ದಾರೆ ಅಂತ ಒಂದು ಮಾತಿದೆ, ಅದೇನದು?
ಸರ್, ಅದು ನಮ್ಮ ಒಂದು ಬಿಹೇವಿಯರ್ ಮೇಲೆ ಹೋಗುತ್ತೆ. ಕೆಲವರು ಆ ಥರ ಇರೋರು ಆ ಥರ ಇರ್ತಾರೆ, ಕೆಲವರು ರಿಸರ್ವ್ ಆಗಿರೋರು ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗೇ ಇರ್ತಾರೆ. ಇದು ಎರಡು ಥರನೂ ಇದೆ, ಅದು we can't help it.
ಅವಕಾಶಕ್ಕಾಗಿ ದುಡ್ಡುಗಾಗಿ
ಕೆಲವರು ಹೊಟ್ಟೆಪಾಡ್ಗೋಸ್ಕರ ಆ ಥರ ಇರ್ತಾರೆ ಸರ್, ಏನು ಮಾಡೋಕ್ಕಾಗಲ್ಲ. ಅದನ್ನು ನಾವು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾನೊಂದು ಪ್ರಶ್ನೆ ಕೇಳಿ, ಈಗ ನಾನು ಕಷ್ಟಪಟ್ಟು ದುಡಿತೀನಿ, ನಾನು ಏನೋ ಒಂದು ಮಾಡಿ ನನ್ನ ಫ್ಯಾಮಿಲಿ ಮೇಂಟೈನ್ ಮಾಡ್ತೀನಿ, ನನಗೇನು ಇಲ್ಲದೆ ನಾನೇನು ಮಾಡಬೇಕು? ಸೊ ನನಗೆ ಅವ್ರನ್ನ ಕ್ರಿಟಿಸೈಸ್ ಮಾಡ್ಬೇಕಾದ್ರೆ ಅವ್ರಿಗೇನಾದ್ರು ಮಾಡೋಕ್ಕೆ ನಂಗೆ ಕೆಪಾಸಿಟಿ ಇರಬೇಕು, ಅವಾಗ ಮಾಡಬೇಡ ಅಂತ ಹೇಳ್ಬೋದು. ಇಲ್ಲದೆ I have no right to talk about. ಅವರು ಪರ್ಸ್ನಲ್ ಆಗಿ ಏನೋ ಮಾಡ್ಕೊಂಡಿರ್ತಾರೆ, ಅದು ಇದು ಎಲ್ಲ ಒಂಚೂರು ಒಂದು ಸ್ವಲ್ಪ ಇರ್ಬೋದು ಸರ್.
ಇದೇ ಅಲ್ಲ,
ಇದೇ ನಾನಂತೂ ಅದರೆಲ್ಲ ಇನ್ವಾಲ್ವ್ ಆಗಿಲ್ಲ ಯಾವ ಥರದಲ್ಲೂ. ನಾನು ಆ ಥರದ್ದು ಕಂಡಾಗ ನಾನು ಅದರಿಂದ ದೂರ ಇದ್ದೀನಿ, ಅಷ್ಟು ಮಾತ್ರ ಹೇಳಬಲ್ಲೆ. ಕೆಲವರು ಮಾತಾಡಿದಾಗ ರಫ
ಅಲ್ಲ, ಎಸ್ಪೆಷಲಿ ಪೋಷಕ ಕಲಾವಿದರ ಸಂಬಂಧಪಟ್ಟು
ಅದರಲ್ಲಿ ನಾನು ನನ್ನ ಕಂಡಾಗ ಯಾವುದೂ ಇಲ್ಲ. ಎಲ್ಲ ಒಂದಿಬ್ಬರು ಮೂವರು ಸ್ವಲ್ಪ ಕ್ಯಾರೆಕ್ಟರ್ಲೆಸ್ ಹೆಣ್ಮಕ್ಳಿದ್ರು, ಅವ್ರುಗಳನ್ನ ನಾನು ಅವಾಯ್ಡ್ ಮಾಡಿದ್ದೀವಿ ಸರ್. ಅದ್ರದ್ದು ನನಗೊಂದು ಇಶ್ಯೂನೂ ಆಗಿದೆ. ನನ್ನ ವಿಷಯದ ವೈಯಕ್ತಿಕವಾಗಿ ಮೀಟು ನನಗಾಗ್ಬಿಟ್ಟಿತ್ತು
ನಾನು ಅದಕ್ಕೆ ಹೇಳಿ ಕೊಟ್ಟೆ, ಈ ಮೀಟು ಒಂದು ಒಳ್ಳೆ ಪದ ಅದು,
<laughs>
ಬಟ್ ಮಾಡೋ ಕೆಲಸ ಅದಲ್ಲ, ಒಳ್ಳೆ ಪದ ಅಲ್ಲ
ಸರ್. ಏನಾಗಿದೆ ಅಂದರೆ, ಈಗ ಎಂಥ ದುರಂತಗಳಾಗತ್ತೆ ಅನ್ನೋದಕ್ಕೆ ನಾನು ಕಾರ್ಯದರ್ಶಿ ಮೀಟಿಂಗ್ ಮಾಡ್ತೀವಿ, ಮುಗಿದ್ಮೇಲೆ ಎಲ್ಲಾನು ಕಳಿಸ್ಬಿಟ್ಮೇಲೆ ನಾವು ಕೊನೆಗೆ ಹೋಗ್ತೀವಿ, ಪದಾಧಿಕಾರಿಗಳು ಲಾಸ್ಟಲ್ಲಿ ಹೋಗೋದು. ನಾನು ಹೊರಟಿದ್ದೀನಿ. ಸರಿ, ಅವತ್ತೇನಾಯಿತು, ನಾವು ಇದರಲ್ಲಿ ಒಕ್ಕೂಟದ ಪಕ್ಕದಲ್ಲಿ ಕಾರ್ಪೊರೇಷನ್ ಸ್ಕೂಲ್ ಇತ್ತಲ್ಲ, ಅಲ್ಲಿ ಮೀಟಿಂಗ್ ಮಾಡಿದ್ವಿ, ಮುಗಿಸಿದ್ದೀವಿ. ಆಮೇಲೆ ಕೆಲವರೆಲ್ಲ ನಮ್ಮ ಬಿಲ್ಡಿಂಗ್ ಹತ್ರ ಹೋಗಿದ್ದಾರೆ. ಹೋದಾಗ ಒಬ್ಬ ನಮ್ಮ ಬಿಲ್ಡಿಂಗ್ ತೋರ್ಸೋನೆ ಒಬ್ಬ ಲೇಡಿಗೆ, ಇದು ನಟರಾಜನ್ ಬಿಲ್ಡಿಂಗು ಕೋರ್ಟಲ್ಲಿದೆ, ಹೈಕೋರ್ಟಲ್ಲಿ ನಡೀತಾ ಇದೆ, ಅದು ಸೆಟ್ಲ್ ಆಗ್ಬಿಟ್ರೆ ಅವ್ನು ಹಿಡಿಯೋಕ್ಕಾಗಲ್ಲ.
ಸೊ ತಲೆಗೆ ಹೋಯ್ತು ಅವ್ರಿಗೆ. ನೆಕ್ಸ್ಟ್ ಏನು ಮಾಡಿದ್ರು, ಪ್ರತಿ ಸತಿ ನಮ್ಮದು ಅಲ್ಲೇ ಇತ್ತು ನಮ್ಮ ಸಂಘ ಆಫೀಸು.
ಅಲ್ಲ, ಈಗ ತಲೆಗೋದ್ದು ಹೆಣ್ಣು ಹೆಣ್ಮಗಳು.
ಹೆಣ್ಮಗಳಿಗೆ. ಸರಿ, ನಮ್ಮದು ಕಲಾ ಸಂಘ ನಮ್ಮ ಆಫೀಸ್ ಬಂದು ಎಲ್ಲಿತ್ತು ಗೊತ್ತಾ? ನಂದಾ ಹೋಟ್ಲ್ ಇದೆಯಲ್ಲ, ಅದ್ರ ಎದುರುಗಡೆ ಇದ್ವಿ ನಾವು.
ಹ್ಮ್ ಹ್ಮ್
ಅಲ್ಲಿ ಕೂತ್ಕೋತಾ ಇದ್ವಿ. ನಾನು ಕಾರ್ಯದರ್ಶಿ, ದಿನ ಹೋಗ್ತಿದ್ದೆ, ಅಲ್ಲಿ ಕೂತ್ಕೋತಿದ್ದೆ. ರೆಗ್ಯುಲರಾಗಿ ಬರೋದು ಶುರು ಮಾಡೋದು. ಆಮೇಲೆ ನನಗೆ ಅಲ್ಲಿ ಡ್ರಾಪ್ ಮಾಡಿ ಅನ್ನೋದು. ಆಮೇಲೆ ಮಧ್ಯಾಹ್ನ ಲಂಚ್ ಟೈಮ್ ಊಟಕ್ಕೆ ಹೋಗ್ಬೇಕು ಜೊತೆ. ಇದು ಆ ಅಮ್ಮ ಸ್ವಲ್ಪ ತೀರಾ ಕ್ಲೋಸ್ ಆಗಿ ಶುರು ಮಾಡಿದ್ರು. ನಾನು ಯಾಕೆ ಮೇಡಮ್ ಇಷ್ಟೊಂದು ನನ್ನ ಹಚ್ಕೋತಾ ಇದ್ದೀರಾ, ಅವಶ್ಯಕತೆ ಏನಿದೆ ನಂಗೆ ಅರ್ಥ ಆಗ್ತಿಲ್ಲ. ಇಲ್ಲ ಇಲ್ಲ, ನೀವು ನೀವು ಭಾಳ ಒಳ್ಳೆಯವರು ಹಾಗೆ ಅಂತ ಶುರು ಮಾಡಿದ್ರು. <laughs> ನಾನು ಏನು ಹಿಂಗೆ ಆಗ್ತಿದೆಯಲ್ಲ. ಆಮೇಲೆ ಏನಾಗೋಯ್ತು, ನಾವು ಅದೇ ಈ ಸೈಟಿನ ವಿಷಯವಾಗಿ ಸಿದ್ದರಾಮಯ್ಯ ಮೈಸೂರಲ್ಲಿದ್ದರು, ಅವ್ರದ್ದು ಅಪಾಯಿಂಟ್ಮೆಂಟ್ ಸಿಕ್ತು. ಈ ಸೌತ್ ಆಫ್ರಿಕಾ ಫಿಕ್ಸ್ ಮಾಡಿಕೊಟ್ಟಿದ್ದ. ಸೊ ಹೋಗೋಣ ಅಂದಾಗ ಸ್ವಲ್ಪ ಕಾಂಟ್ರೋ ಡಿಂಗ್ರಿ ಬರಲ್ಲ ಅಂದ. ನಾವು ಹೋದ್ವಿ, ನಮ್ಮ ಪಾಡೆ ನಾವು ಹೋದ್ವಿ. ಹೋಗಿ ಅಲ್ಲಿ ಮೀಟ್ ಮಾಡಿ ವಾಪಸ್ ಬರೋವಾಗ ಈ ಅಮ್ಮ, ಆ ಲೇಡಿ ಮೆಂಬರ್ ಏನಿದ್ದಾರೆ ಅವರು ಪದಾಧಿಕಾರಿಗಳ ಸಿಂಗುಲರ್ ಮಾತಾಡಿದ್ರು. ನಾನು ಪದಾಧಿಕಾರಿ ಅಲ್ವಾ, ನಾನು ಅಂದೆ ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ಪರ್ಸ್ನಲ್ ಫ್ರೆಂಡ್ಸ್ ಇರ್ಬೋದು, ಆದರೆ ಪೋಸ್ಟಿಗೆ ಮರ್ಯಾದೆ ಕೊಡಬೇಕು, ಅದನ್ನು ಬೇಸಿಕ್ ಇದು ಮ್ಯಾನರ್ಸು, ತಪ್ಪಾಗತ್ತಿಲ್ಲರೆ ನೀವು ಆ ಥರ ಮಾತಾಡಬಾರ್ದು ಅಂತ ನಾನು ಹೇಳಿದೆ. ಇಲ್ಲ, ನಾನು ಹಂಗೆ ಮಾತಾಡೋದು. ಹಾಗಿದ್ದರೆ ಇವತ್ತಿಂದ 18 ಜನ ಇದ್ದೀವಿ ಪದಾಧಿಕಾರಿಗಳು, ನಾನು ನಿಮ್ಮ ಭಾಗಕ್ಕಿಲ್ಲ, ಈಗ 17 ಜನದ ಹತ್ರ ನೀವು ಕಾಂಟ್ಯಾಕ್ಟ್ ಇಟ್ಕೊಳ್ಳಿ, ನನ್ನ ಹತ್ರ ಇನ್ನು ಯಾವತ್ತೂ ಮಾತಾಡಬೇಡಿ, you have to respect. ಈಗ ನಾನು ಪ್ರತಿಯೊಬ್ಬರು ಗೌರವ ಕೊಡ್ತೀನಿ, ಅದೇ ಥರ ನೀವು ಕೊಡಬೇಕು, ಇಲ್ಲಾಂದರೆ ನಾನು ಮಾತಾಡಲ್ಲ, ನಾನು ಬಿಟ್ಬಿಟ್ಟೆ. ನಮ್ಮಲ್ಲಿ ಒಂದು ಯಾವ್ದಾದ್ರು ಒಬ್ಬರು ಆಸ್ಪತ್ರೆಗೆ ಅಡ್ಮಿಟ್ ಆದರೆ 5,000 ಕೊಡ್ತಾಯಿದ್ವಿ. ಸರಿ, ನನಗೆ ಗ್ರಾಚಾರ ಈ ಲೇಡಿ ಮೆಂಬರ್ಗೆ ಪ್ರಾಬ್ಲಮ್ ಆಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ನನಗೆ ಫೋನ್ ಮಾಡಿದ್ರು ಅಮ್ಮ. ಮಾಡಿದಾಗ ನಾನೇನು ಮಾಡಿದೆ, ಡಿಂಗ್ರಿ ಅವಾಗ ಅಧ್ಯಕ್ಷ, ಅವನು ಊರಲ್ಲಿರಲಿಲ್ಲ. ಆಮೇಲೆ ಖಜಾಂಚಿ ಬಂದು ಸುರೇಶ್ ಅಂತ, ಈ ಬಂಗಾರಪ್ಪವ್ರ ಅಕ್ಕನ ಮಗ, ಅವ್ರ ಖಜಾಂಚಿ. ಅವನಿಗೂ ಫೋನ್ ಮಾಡಿದೆ, ಇವ್ರಿಗೂ ಫೋನ್ ಮಾಡಿದೆ, ಇಲ್ಲ ಊರಲ್ಲಿಲ್ವಲ್ಲ, ನಾವು ಬರೋದು ನಾಳೆ ನಾಡಿದ್ದು ಬರ್ತೀವಿ, ಆಮೇಲೆ ಇದು ಮಾಡೋಣ ನೋಡೋಣ, ಅಲ್ಲಿ ತನಕ ಏನು ಮಾಡೋಕ್ಕಾಗಲ್ಲ, ಚೆಕ್ ಸೈನ್ ಹಾಕೋಕ್ಕಾಗಲ್ಲ ಅಂತಂದರು. ನಾನೇನು ಮಾಡಿದೆ, ನೆಕ್ಸ್ಟ್ ಡೇ ಇವನು ಸೌತ್ ಆಫ್ರಿಕಾಗೆ ಫೋನ್ ಮಾಡಿದೆ. ಅವನು ಭಾಳ ಕ್ಲೋಸ್ ಆ ಅಮ್ಮಂಗೆ. ಮಾಡದೇ ಇದ್ರೆ ಚೆನ್ನಾಗಿರೋದು, ಮಾಡಿದೆ, ಹೋಗೋಣ ಬಾ. ಸರಿ, ಆಸ್ಪತ್ರೆಗೆ ಹೋದ್ವಿ ಇಬ್ಬರು ನೋಡೋಕ್ಕೆ. ಹೋದ್ವಿ, ಮಾತಾಡ್ಸಿದ್ವಿ, ವಾಪಸ್ ಬಂದ್ವಿ. ನಮ್ಮ ಕಮಿಟಿಲೊಬ್ಬ ಇವನಿದ್ದ, ಜೂನಿಯರ್ ದ್ವಾರಕೀಶ್, ಅವ್ನ ಮೆಂಬರ್ ಅವಾಗ. ಅವನ್ನ ಅಧ್ಯಕ್ಷ ಹೇಳಿದಾನೆ, ಅವಳನ್ನು ಹೋಗಿ ನೋಡಿದಾರೆ ಆ ಮೆಂಬರ್ನ. ಆ ಅಮ್ಮ ಸಿಂಗ್ಲರಲ್ಲಿ ಮಾತಾಡ್ಬಿಟ್ರು ಇಬ್ಬರ ಬಗ್ಗೆ, ನನ್ನ ಬಗ್ಗೆ, ಸೌತ್ ಆಫ್ರಿಕಾ ಬಗ್ಗೆ. ಕೈ ಬೀಸ್ಕೊಂಬಂದ್ರು, ಕೈ ಬೀಸ್ಕೊಂಡು ಹೋದ್ರು, ಏನಕ್ಕೆ ಬರ್ತಾರೆ ಇವರೆಲ್ಲ ಹಾಗೆ ಇದೇನೋ ಅಂದ್ಬಿಟ್ಟಿದ್ದಾರೆ, ಕೆಟ್ಟ ಕೆಟ್ಟದಾಗ ಬೈದು. ಅದು ನೀವು ರಿಪೋರ್ಟ್ ಮಾಡ್ದೆ ಬೇರೆ ಪದಾಧಿಕಾರಿಗಳಿಗೆಲ್ಲ. ಅವ್ರಿಗೆಲ್ಲ ಕೆಂಡ ಮಂಡಲ ಆಗ್ಬಿಟ್ರು, ಏ ಅವಳು ಸಂಘದಿಂದ ಬೇಡ, ಅವಳು ಆಚೆ ಹಾಕ್ಬಿಡೋಣ ಹಾಗೆ. ಸರಿ, ಮಾರನೇ ದಿವಸ ಎಲ್ಲ ಆಗಿತ್ತು. ಅವಳು ಆಸ್ಪತ್ರೆ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾರೆ. ಸೆಕೆಂಡ್ ಸಂಡೇ ಮೀಟಿಂಗು, ದೊಡ್ಡ ಫಂಕ್ಷನ್ ಮಾಡ್ತಾಯಿದ್ವಿ, ಶಿವರಾಜ್ ಕುಮಾರ್ ಬರ್ತಾ ಇದ್ದಾರೆ.
ಈ ಅಮ್ಮ ಗಲಾಟೆ ಶುರು ಮಾಡ್ಬಿಟ್ರು, ದುಡ್ಡು ಕೊಟ್ಟಿಲ್ವಲ್ಲ ಇನ್ನು 5,000 ಕೊಡಬೇಡ ಅಂತೆಲ್ಲ ಮೆಂಬರ್ಸು. ಅಲ್ಲಿ ಅತಿಥಿ ಗೆಸ್ಟ್ಗಳ ಮುಂದೆ ಬಂದು ಮರ್ಯಾದೆ ಕೇಳಿದ್ರೆ ಬೇಡ ಅಂದ್ಬಿಟ್ಟು ಚೆಕ್ ಎಲ್ಲ ಸೈನ್ ಮಾಡಿ ಕೊಟ್ಬಿಟ್ಟು ನಮಸ್ಕಾರ ಕಳಿಸ್ಬಿಟ್ಟೆ. ಇವರೆಲ್ಲ ಬೇರೆ ಪದಾಧಿಕಾರಿಗಳು ಗಲಾಟೆ ಮಾಡಿದ್ರು, ಇಲ್ಲಪ್ಪ ಇಲ್ಲಿ ಬಂದು ಫಂಕ್ಷನಲ್ಲಿ ಹಿಂಗೆ ಮಾಡ್ರೆ ಏನು ಮಾಡೋದು, ಅದಕ್ಕೆ ಸರ್ ಅವಳ ಆ್ಯಕ್ಷನ್ ತಗೊಂಡು ಸರಿ ತೊಗೊಳ್ಳೋಣ ನಾನು. ಸರಿ, ಆಮೇಲೆ ಏನಾಯಿತು, ಒಂದು ಇದು ಮೀಟಿಂಗ್ ಕರೆದ್ವಿ, ನಮ್ಮದು ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗು. ಈ ಥರ ಅಮ್ಮ ನಮ್ಮ ಸಂಘದ ವಿರೋಧಿಯಾಗಿ ಇದ್ದಾರೆ, ಅದರಿಂದ ಅವಳ ಸಂಘದಿಂದ ಆಚೆ ಹಾಕೋಣ, ದುಡ್ಡು ಕೊಟ್ಟಿದ್ದು ವಜಾ ಮಾಡಿಬಿಟ್ರು. ಮಾಡಿ ಸುಮ್ಮನೆ ಇದ್ದೆ. ಆವಾಗ ನನ್ನ ಮೇಲೆ ಶುರು ಮಾಡಿಬಿಟ್ರು. ಮಾಡಿದ್ದು ಬೇರೆ ಪದ, ನಾನು ವೈಯಕ್ತಿಕವಾಗಿ ಮಾಡಿದ್ದಲ್ಲ ಅದು. ಆ್ಯಸ್ ಎ ಸೆಕ್ರೆಟರಿ ನನಗೆ ಕಂಪ್ಲೇಂಟ್ ಬಂದಾಗ ನಾನು ನನ್ನ ಡ್ಯೂಟಿ ಮಾಡಿದ್ದೀನಿ. ಹಿಂಗೆ ನಾನು ಬಂದ, ನಾನು ಕೇಳ್ದ, ನಾನು ಕರೆದ, ಶುರು ಮಾಡ್ಬಿಡ್ಲ ಅಮ್ಮ. ಆಫ್ಟರ್ ಎಕ್ಸ್ಪೆಲ್ ಆಗಿದ ತಕ್ಷಣ ನೆಕ್ಸ್ಟ್ ಸೆಕೆಂಡ್ ಸಂಡೇ ಮೀಟಿಂಗ್ಗೆ, ಮೀಟಿಂಗೇ ಮಾಡೋದು ಬೇಡ, ಈ ಥರ ಕಂಪ್ಲೇಂಟ್ ಮಾಡ್ತಾ ಇದ್ದಾಳೆ ನಿನ್ನ ಮೇಲೆ ಅಂತ. ನನಗೇನು ಅನ್ನಿಸ್ತು, ನಾನು ತಪ್ಪು ಮಾಡಿದರೆ ನಾನು ಭಯ ಬೀಳಬೇಕು, ಫೇಸ್ ಮಾಡೋಣ ಅಂತ ಮೀಟಿಂಗ್ ಮಾಡಿದ್ವಿ. ಆ ಮೀಟಿಂಗ್ಗೆ ಅವತ್ತು ಉಪಾಧ್ಯಕ್ಷ ಆಗಿದ್ದು ನವನೀತ, ಆಮೇಲೆ ಆಡ್ಗೋಡಿ ಇರಲಿಲ್ಲ ಊರಲ್ಲಿ, ಡಿಂಗ್ರಿನೂ ಇರಲಿಲ್ಲ. ಸೊ ಆಯಮ್ಮ ಉಪಾಧ್ಯಕ್ಷರು ಅಧ್ಯಕ್ಷ ಆವಾಗ ಆ ಮೀಟಿಂಗ್ಗೆ. ಆಮೇಲೆ ನಮ್ಮ ಇನ್ನೊಬ್ಬರು ಕಮಿಟಿಲಿದ್ದು ಭಾಗ್ಯಮ್ಮ ಅಂತಿದ್ದರು, ಆಯಮ್ಮ ಅವರೆಲ್ಲ ಇದ್ದರು. ನಾನು ಜನರಲಾಗೆಲ್ಲ ಮಾತಾಡ್ಬಿಟ್ಟು ನನ್ನ ವಿಷಯ ಬಂತು. ಭಾಗ್ಯಮ್ಮ ಅವ್ರು ಎತ್ತಿದ್ರು, ನಿಮ್ಮಲ್ಲಿ ಈ ಥರ ಕಂಪ್ಲೇಂಟ್ ಬಂದಿದೆ ಹಾಗೆ ಏನು ಹೇಳಿ ಅಂದೆ. ಆವಾಗ ನಾವು ನಿಂತಾ ಇದ್ದವರು, ಇವರು ಏನೇನಾಯ್ತು ಎಲ್ಲ ನನಗೆ ಗೊತ್ತಿದೆ, ಆ ಅಮ್ಮ ಬೇಕು ಅಂತ ಮಾಡ್ತಾ ಇರೋದು, ನಾವೆಲ್ಲ ಹೆಂಗಸರು ನಮ್ಮೇಲೆ ಏನು ಮಾಡೋಕ್ಕಾಗಲ್ಲ, ಅವ್ರು ಗಂಡಸಾಗಿದ್ದು ಹಿಂಗೆ ಮಾಡ್ತಾ ಇದ್ದಾಳೆ, ಅವಳನ್ನ ಸಂಘದಿಂದ ವಜಾ ಮಾಡಬೇಕು ಅಂತ ಫುಲ್ ಮೀಟಿಂಗಲ್ಲಿ ಪಾಸಾಗಿ ಅದಾಗೋಯ್ತು. ಆವಾಗಿಂದ ಆ ಅಮ್ಮನ ಒಂದು ನಾನು ಇರೋ ತನಕ ಅಂತೂ ಆ ಅಮ್ಮನ ಒಳಗೆ ತೊಗೊಳ್ಳಿಲ್ಲ. ಇದು ಒಂದು ಹೆಣ್ಮಕ್ಳಲ್ಲಿ ಒಂದು ಇದೆ, ಅವ್ರು ಹೇಳ್ದಾಗ ನಾವು ಕೇಳಿದಾಗ ಇದು ಶುರು ಮಾಡ್ತಾರೆ ಮೀ ಟೂ ಅನ್ನೋದು. ಅದು ಅಲ್ಲಲ್ಲೇ ಮುಗ್ದೋಯ್ತು. ಈಗ ಇವನಿಗಾಗಿತ್ತು ಅರ್ಜುನ್ ಸರ್ಜನ್ಗೆ, 3 ವರ್ಷ ಆದ್ಮೇಲೆ ಕಂಪ್ಲೇಂಟ್ ಮಾಡೋ ಅಂತ, ಅವಾಗ ಯಾಕೆ ಮಾಡಲಿಲ್ಲ ಸರ್ ಅಮ್ಮ? ನಾನು ಇದೆಯೋ ಇಲ್ಲೋ ಗೊತ್ತಿಲ್ಲ, 3 ಇಯರ್ಸ್ ಯಾಕೆ ಆಯಮ್ಮ ಸುಮ್ಮನಿದ್ಲು ನಾನು ಕೇಳೋದು ಸರಿ. ಆಮೇಲೆ ಒಂದು ಫ್ಯಾಮ್ಲಿ ಥರ ಇರ್ತೀವಿ, ನಮಗೆ ಅವ್ರ ವಿರುದ್ಧ ಆಗಿದ್ದ ತಕ್ಷಣ ಈ ಥರ ಉಲ್ಟಾ ಮಾಡೋದು ಇವೆಲ್ಲನೂ ನಾನು ತುಂಬ ನೋಡಿದ್ದೀನಿ. ಇದೊಂದೇ ಎಕ್ಸಾಂಪಲ್ ಅಲ್ಲ, ಡೆಲ್ಲಿ I mean ಬಾಂಬೆಲಿ ತಗೊಳ್ಳಿ, ಎಲ್ಲ ಕಡೆನೂ. ಈಗ ಕೆಲವು ಕಡೆ ಮಲಯಾಳಮಲ್ಲಿ ಅವನಿಗೆ ಶಿಕ್ಷಣ ಆಗಿದೆ ಯಾರೋ ಒಬ್ಬ ಆರ್ಟಿಸ್ಟ್ಗೆ,
ದಿಲೀಪ್ <laughs> ದಿಲೀಪ್ ಅದು ಡ್ರಾಪ್ ಆಯ್ತು ಅದು.
ದಿಲೀಪ್ಗೆ
ಈಗ
ಕೋರ್ಟಲ್ಲಿ ಬಿದ್ದೋಯ್ತದು.
ಕೋರ್ಟಲ್ಲಿ ಬಿದ್ದೋಯ್ತು. ಪಾಪ ಜೈಲಿನಲ್ಲಿ ಅನುಭವಿಸಿದಷ್ಟೇ, ಅವನ ಕೆರಿಯರ್ ಹೊರಟೋಯ್ತು.
ಅದು ವೈಯಕ್ತಿಕವಾಗಿ ಆ ಥರ ದ್ವೇಷ ಕಟ್ಕೊಂಡು ಮಾಡಬಾರ್ದು ಸರ್, ಅದು ತುಂಬ ತಪ್ಪದು. ನನ್ಗೆ ನಿಮ್ಮ ಕಂಡ್ರಾಗ ದೂರ ಇದ್ಬಿಡಿ, ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಡೋದು ಇದು ಮಾಡೋದು. ಸುಂದರ್ರಾಜ್ಗೆ ಅಮ್ಮ ಅಕ್ಕ ಅಂತ ಬೈದ್ಬಿಟ್ರು ಅಂಬರೀಷ್. ಯಾವಾಗ ನಮ್ಮ ಸಂಘ ಶುರುವಾಯ್ತಲ್ಲ, ಇನ್ನಿಂದ ನೋಡಿ ಶುರುವಾಗ್ಬಿಡ್ತವ್ರ ಸಂಘ.
ಮಾಡೋದು ಮಾಡಿ ಹೇಳ್ತೀನಿ. ಅದು ಅವನಿಗೆ ನಿಜ. ಆಮೇಲೆ ನಮ್ಮಲ್ಲಿ ಮೆಂಬರ್ ಆಗಬೇಕು ಅಂತ ಬಂದ, ನಾವು ಸೇರಿಸಿಲ್ಲ ಅವನ. ಆಮೇಲೆ ಶಿವರಾಮ್ ನಮ್ಮಲ್ಲಿ ಮೆಂಬರ್ ಆಗ್ತೀವಿ ಅಂದರು. ನಮ್ಮ ಸಂಘ ಶುರುವಾಗಿದ್ದ ತಕ್ಷಣ ಕಲಾ ಸಂಘದ ಮೀಟಿಂಗಲ್ಲಿ ಬಂದ್ಬಿಟ್ಟು, ಅಲ್ಲಿ ನಮಗೆಲ್ಲ ಪ್ರಾಬ್ಲಮ್ ಆಗುತ್ತೆ, ಮೆಡಿಕಲ್ ಫೆಸಿಲಿಟೀಸ್ ಕೊಡಿ, ಮಕ್ಳಿಗೆ ಸ್ಕಾಲರ್ಶಿಪ್ ಕೊಡಿ ಅಂತ, ನಾವು ಭಿಕ್ಷೆ ಬೇಡಬೇಕಾ ಅಂತ ಕಲಾ ಸಂಘದ ಮೀಟಿಂಗಲ್ಲಿ ಮಾತಾಡಿದ್ದ ಅಯ್ಯಪ್ಪ. ಸೊ ಅಂಥವ್ರನ್ನ ನಾವ್ಯಾಕೆ ಸೇರಿಸ್ಬೇಕು, ಬೇಡ ಬೇಡ ಯಾವುದೇ ಕಾರಣಕ್ಕೂ ಅಂತ ನಾನು ಗಲಾಟೆ ಮಾಡಿದೆ. ಅವ್ನು ಸೇರಿಸ್ಕೊಳ್ಳಿಲ್ಲ. ನಾವು ಒಳಗೆ ತಿರುಕೊಳ್ಳೋದಂಗೆ ಫ್ರೆಂಡ್ಲಿ ಆಗಿದ್ವಿ ಅಷ್ಟೇ, we are good friends. ಅಪ್ಪಂಗೆ ಗೊತ್ತಾಯ್ತು ಅವ್ರಿಗೆ. ಆಮೇಲೆ ಕಲಾವಿದ್ರಿಗೆ ಯಾರಿಗೂ ಏನೂ ಆಗಲಿಲ್ಲ ಸರ್ ಅಪ್ಪನ ಕಡೆಯಿಂದ. ಮಾಡಲಿಲ್ಲ ಅಯ್ಯಪ್ಪ, ಮಾಡೋದು ಬೇಕಾಷ್ಟು ಮಾಡ್ಬೋದಿತ್ತು. ಗುಂಡೂರಾವ್ ಇಟ್ಕೊಂಡು ನಾವು ಮಾಡಿದರೆ ಇವತ್ತು ಅವ್ನು ನಿಲ್ಸ್ಕೊಂಡು ಫೋಟೋ ಇಟ್ಟು ಪೂಜೆ ಮಾಡೋರು. ಈಗ ನಮ್ಮ ತಾತನ್ನ ಫೋಟೋ ಎಷ್ಟೋ ಮನೆಗಳಲ್ಲಿದೆ, ಕಂಪ್ನಿಯಲ್ಲಿ ಎಷ್ಟೋ ಜನ ಕಲಾವಿದರಿಗೆ ಒಳ್ಳೇದಾಗಿದೆ. ಯಾರ್ಯಾರಿಗಾಗಿದೆಯೋ ನನಗೆ ಗೊತ್ತಿಲ್ಲ. ಅವ್ರುಗಳು ಹೇಳ್ತಾರೆ, ಹೇಳ್ದಾಗಲೇ ಗೊತ್ತಾಗೋದು ನಮ್ಗೆ ಹಿಂಗಾಗಿದೆ ಅಂತ. ಆ ಥರ ನಿಮ್ಗೆ ಮನ್ಸು ಬೇಕು ಸರ್, ಮಾಡಬೇಕು ಅನ್ನೋದು. ಅದಿಲ್ಲದೆ ಏನಾಗುತ್ತೆ ಹೇಳಿ?
ಹೌದು.
ಈಗ ರಾಜ್ಕುಮಾರ್ ಇಟ್ಕೊಂಡು ನಾವು ಮಾಡೋಕ್ಕಾಗಲಿಲ್ಲ ಅಂದರೆ ನಮ್ಮ ದುರಂತ, because of him.
Him ಅಂತೇಳಿ ಪದೇ ಪದೇ ಹೇಳ್ತಾ ಇರೋದು ಯಾರ ಬಗ್ಗೆ?
ಮಾಜಿ ಕಾರ್ಯದರ್ಶಿ ಶಿವರಾಮ್ ಬಗ್ಗೆ.
ಶಿವರಾಮ ಅಂದರೆ ಶರಭಂಜರ ಶಿವರಾಮ್.
ಎಸ್. ಕಲಾವಿದರಿಗೆ ನಿಮ್ಗೆ ಎಲ್ಲೇ ಜಾಗ ಬೇಕೋ ಐಡೆಂಟಿಫೈ ಮಾಡಿ ಅಂತ ಗುಂಡೂರಾವ್ BDA ಆಫೀಸರ್ಸ್ನೆಲ್ಲ ಕರೆಸಿದ್ರೆ ಮಾಡಲಿಲ್ಲ ನಾವು. ಇಲ್ಲಿ ಬೇಡ, ನಮ್ಮ ಕಲಾವಿದರಿಲ್ಲ, ಅಲ್ಲಿ ಬೇಡ ಅಂತ ಹೇಳ್ಕೊಂಡು ಸುಮ್ಮನೆ ಸುತ್ತಾಡ್ಕೊಂಡು ಬಂದೆ ವಿನ ಮಾಡಲಿಲ್ಲ. ಈ ಅಪ್ಪಂಗೆ ಸ್ವಂತ ಮನೆ ಇತ್ತು, is not bother. But what about others? ನನಗಿರ್ಬೇಕು, ಬೇರೆಯವ್ರು ಮಾಡ್ಕೊಡ್ಬೇಕು ಅನ್ನೋದು ಇರಬೇಕು, ಮಾಡಲಿಲ್ಲ. ಈಗ ಸುಂದರರಾಜ್ ತಗೊಳ್ಳಿ, ಆತ ಆ ಥರ ಮಾತಾಡ್ತಾ ಇದ್ದಿದ್ರೆ ಇನ್ನೊಂದು ಒಂದು ಕಲಾ ಸಂಘ ಆಗ್ತಿರ್ಲಿಲ್ಲ. ಪೋಷಕ ಕಲಾ ಸಂಘ ಚೆನ್ನಾಗೇ ಇರ್ತಿದ್ವಿ ನಾವೆಲ್ಲ. ಏನೋ ಒಂದು ನಮ್ಮ ಕಡೆ ಸಜೆಷನ್ ತೊಗೊಂಡು ಮಾಡಿದರೆ ಎಲ್ಲೋ ಇರೋದು ಆ ಸಂಘ. ಈಗ ಸ್ವಂತ ಬಿಲ್ಡಿಂಗ್ ಆಗೋದಕ್ಕೆ ಕಾರಣ ಅಂಬರೀಷ್ ಅವರು. ಆಯಿತು, ಸ್ವಂತ ಬಿಲ್ಡಿಂಗ್ ಮಾಡ್ಕೊಂಡು. ಬಟ್ what about artist? ಅವ್ರಿಗೇನಾಗಿದೆ? ಏನೂ ಆಗಿಲ್ಲ. ಇವತ್ತಿಗೆ ಏನು ಮಾಡ್ತಿದ್ದೀವಿ? ಏನೂ ಮಾಡ್ತಾ ಇಲ್ಲ, ಮೀಟಿಂಗೇ ಮಾಡಲ್ಲ ಅಲ್ಲಿ. ಅಧ್ಯಕ್ಷ ಅಂತ ಯಾರು ಇವತ್ತಿಗೂ ಗೊತ್ತಿಲ್ಲಪ್ಪ ನಾನು. ಕಲಾ ಸಂಘದಲ್ಲಿ ಯಾರು ಅಧ್ಯಕ್ಷರು ನೀವೇ ಹೇಳಿ, ನನಗೆ ಗೊತ್ತಿಲ್ಲ.
ಅದಕ್ಕಿಂತ ಹೆಚ್ಚಾಗಿ ವಿಷ್ಣುವರ್ಧನ್ ಹೆಸರಿಲ್ಲ ಅದಕ್ಕೆ ಅಂತ ಒಂದು ದೊಡ್ಡ ಕೊರತೆ.
ಸರ್, ಇದು ಯಾತಕ್ಕೆ ಆ ಥರ ಮಾಡ್ತಾರೋ ಅರ್ಥ ಆಗ್ತಿಲ್ಲ. ಎಲ್ಲ ಕಲಾವಿದರು ಒಂದೇ ಸರ್. ಈಗ ಅಂಬರೀಷ್ ಅವ್ರು ಮಾಡಿದ್ದಾರೆ, ವಿಷ್ಣುವರ್ಧನ್ ಅವ್ರದ್ದು ಈಕ್ವಲ್ ಆಗಿ ಇದಿದೆ, ಅದನ್ನ ಮರಿಬಾರ್ದು, ಅವ್ರನ್ನ ನೆನ್ಸ್ಕೋಬೇಕು. ಕಲಾವಿದರಿಗೆ ಅವರು ಹೆಲ್ಪ್ ಮಾಡ್ಯಾರ ತುಂಬಾ.
ನೋವಾಗಲ್ವಾ ಕುಟುಂಬಕ್ಕೆ?
ಮತ್ತೆ ಆಗುತ್ತೆ ಸರ್, ಮಾಡಬಾರ್ದು ಸರ್, ತಪ್ಪು ಸರ್ ಅದು. They should not do it. ಅದು ಯಾತಕ್ಕೆ ಆ ಥರ ಮಾಡ್ತಾರೋ ನನಗೆ ಇವತ್ತಿಗೂ ಅರ್ಥ ಆಗ್ತಿಲ್ಲ.
ಅಲ್ಲ, ಅದ್ರ ಒಳಸುಳಿ ಏನದು ಅರ್ಥನೇ ಆಗಲ್ಲ.
ಮಾಡಬಾರ್ದು. ಯಾರು ಬಾಯ್ಬಿಟ್ಟು ಏನು ಹೇಳಲ್ಲ ಸರ್, ಒಳೊಳಗೆ ಮಾಡ್ತಾರೆ. ಈಗ ಗಂಧದ ಗುಡಿ ಪಿಕ್ಚರ್ಸ್ಗಳು ಆದಾಗ ದೊಡ್ಡ ಕಾಂಟ್ರವರ್ಸಿ ಆಯಿತು. ಪಾಪ ವಿಷ್ಣುದೇನು ತಪ್ಪೇ ಇಲ್ಲ ಅದರಲ್ಲಿ.
ಅನ್ನೆಸರಿ ಅವನ ಬಲಿಪಶು ಮಾಡಿದ್ರು. ಎಷ್ಟು ಟಾರ್ಚರ್ ಕೊಟ್ಟರು ಅವ್ರಿಗೆ. ಯಾಕೆ ಬೇಕು ಇವೆಲ್ಲ ಅಂದರೆ, ಒಂದು ಸರ್, ಸೆಲೆಬ್ರಿಟಿ ಆದಾಗ ಇಂಥವು ಬರುತ್ತೆ ಸರ್. ನಿಮ್ಮ ಜೊತೆಗಿರೋರೆ ಕೊಲೀಗ್ಸ್ಗೆ ನಿಮ್ಮನ್ನು ಸಹಿಸಲ್ಲ. ಈಗ ನಮ್ಮ ಒಂದು ಜರ್ನಲಿಸ್ಟ್ ಫೀಲ್ಡಲ್ಲೇ ತಗೊಳ್ಳಿ, ಸ್ವಲ್ಪ ಹೆಸರು ಮಾಡಿದ್ರಿ ಅಂದ್ಕೊಳ್ಳಿ, ಜೊತೆಗಿರೋರಿಗೆ ಹೊಟ್ಟೆ ಬೆಂಕಿ ಇಟ್ಟಂಗೆ ಏನೋ ಒಂಥರ ತೊಂದರೆ ಕೊಡ್ತಾರೆ. ನಿಮ್ಮ ಅನುಭವಕ್ಕೆ ಬಂದಿದೆಯೋ ಅಲ್ಲ ನಂಗೆ ಗೊತ್ತಿಲ್ಲ, ನನಗಾಗಿದೆ. ನಾನು ಗಾಂಧಿನಗರಲ್ಲೇ ಹುಟ್ಟು ಬೆಳೆದಿರೋದು. ಸಿನಿಮಾಲಿ ಸಿಕ್ಬಿಡ್ತು, ಪಬ್ಲಿಸಿಟಿ ಬಂತು, ನಮ್ಮ ಸ್ಕೂಲ್ ಹೆಸರು ಬಂದ್ಬಿಡ್ತು. ಮೇಷ್ಟ್ರುಗಳೆಲ್ಲ ನನಗೆ ಡೈರೆಕ್ಟಾಗಿ ಎದುರಿಗೇನು ಮಾತಾಡ್ತಿರಲಿಲ್ಲ, ಹಿಂದೆಗಡೆ ಹುಡುಗರುಗಳವರು ಅವ್ನು ನೋಡಿ ಕಲ್ತ್ಕೊಳ್ರು ಅಂತ. ನಾನು 5ನೇ ಕ್ಲಾಸ್ ಓದೋವಾಗ ನಮ್ಮ ಹಿಸ್ಟ್ರಿ ಮೇಷ್ಟ್ರು ಅವರು ಹೇಳೋರು, ಒಬ್ಬ ಯಾರೋ ಇದಕ್ಕೆ ರಂಜಿಗೆ ಸೆಲೆಕ್ಟ್ ಆಗಿದ್ದು ನಮ್ಮ ಸ್ಕೂಲಲ್ಲಿ ಓದಿದ ಹುಡುಗ, ಆ ಥರ ನಮಗೆಲ್ಲ ಹೆಸರು ಬಂತು, ಆ ಥರ ನಮ್ಮ ಹುಡುಗರೆಲ್ಲ ಮಾಡಬೇಕು ಹಾಗೆ ಅಂತ ಅವರು ನನ್ನ ಮನ್ಸಿಗೆ ಬಂತು, ಏನಾರು ಆಗಬೇಕು ನಾವು. ನನ್ನ ಅದೃಷ್ಟ ಆಯಿತು, ಹೆಸರು ಪೇಪರಲ್ಲಿ ಬಂದ್ಬಿಡ್ತು, ದೊಡ್ಡ ಇಶ್ಯೂ ಆಗ್ಬಿಡ್ತು, ನ್ಯಾಷನಲ್ ಪತ್ರಿಕೆಯಲ್ಲಿ ಬಂದ್ಬಿಡ್ತು, ಬಾಲಮಂದ್ರ ಅನ್ನೋ ಸ್ಕೂಲಲ್ಲಿ ಓದ್ತಾ ಇದ್ದಾನೆ ಹುಡುಗ ಅಂತ. ಸ್ಕೂಲ್ ಅವ್ರಿಗೆಲ್ಲ ಒಂದು ದೊಡ್ಡ ಹೆಮ್ಮೆ. ಆದರೆ ನನ್ನ ಜೊತೆ ಓದೋರಿಗೆ ನನ್ನ ಕಂಡ್ರೆ ಆಗ್ತಿರ್ಲಿಲ್ಲ, ಇಂಡೈರೆಕ್ಟಾಗಿ ತೊಂದರೆ ಕೊಡೋರು. ನನ್ನ ಜೊತೆ ಆಟ ಆಡೋರು ಅವ್ರುಗಳಿಗೂ ಆಗ್ತಿರ್ಲಿಲ್ಲ. ಫಂಕ್ಷನಲ್ಲಿ ಕರೆದು ಕೂರಿಸಿದ್ರೆ ಏ ಇಳಿದು ಬರ ಅನ್ನೋರು. ಬೇರೆ ಕಡೆ ಎಲ್ಲ ಕಡೆ ಚೆನ್ನಾಗಾಗೋದು, ಗಾಂಧಿನಗರಲ್ಲಿ ಮಾತ್ರ ಪ್ರಾಬ್ಲಮ್ ಆಗೋದು.
ಕನ್ನಡ ಚಿತ್ರರಂಗ ಅತ್ಯಂತ ಕೆಟ್ಟವರು ಯಾರು?
ಅಯ್ಯರ್.
ಯಾಕೆ? ಗುರು ಅಲ್ವಾ?
ಗುರು ನಿಜ, ಕೆಲಸ ಕಲ್ತಿರೋದು ನಿಜ, ಹೆಂಗೆ ಮೋಸ ಮಾಡಬೇಕು, ಕೆಲಸ ಮಾಡಿಸ್ಕೊಂಡು ದುಡ್ಡು ಕೊಡದೇ ಇರಬೇಕು, ಇವೆಲ್ಲ expert. Great villain Iyer, G V Iyer ಅಲ್ಲ,
ಅಯ್ಯರ್
ಗ್ರೇಟ್ ವಿಲನ್ ಅಯ್ಯರ್. ನನಗೂ ಆಗಿದೆ, ನನಗೂ ಕೊಡಲಿಲ್ಲ. ಕೆಲಸ ಕಲ್ತಿದ್ದೀನಿ, ನನ್ನ ಗುರು, ಅದು ನನಗೆ ಹೆಮ್ಮೆ ಇದೆ ಅದು ವಿಷಯದಲ್ಲಿ. ಅದರ್ವೈಸ್ ಅವರು ಆ ವಿಷಯಗಳು ನಂಗೆ ಇಷ್ಟ ಆಗ್ತಿರಲಿಲ್ಲ. ಆ್ಯಂಡ್ ವೆರಿ ಬ್ಯಾಡ್ ಕ್ಯಾರೆಕ್ಟರ್ ಆ ವಿಚಾರ, ದುಡ್ಡಿನಲ್ಲಿ ವೆರಿ ಬ್ಯಾಡ್ ಪೇ ಮಾಸ್ಟರ್, ದುಡ್ಡು ಮಾತ್ರ.
ದುಡ್ಡು ಮಾತ್ರ.
ಬೇರೆಯವೆಲ್ಲ ವಯಸ್ಸಾಗಿತ್ತಲ್ಲ ಆವಾಗ, ನಮ್ಮ ಚಿಕ್ಕ ವಯಸ್ಸಲ್ಲಿ ಇತ್ತಂತೆ ನನಗೆ ಗೊತ್ತಿಲ್ಲ. ಎಂಪಂಗೆ ಇನ್ನೊಂದು ಯಾವುದೋ ಆರ್ಟಿಸ್ಟ್ ಹೀರೋಯಿನ್ ಜೊತೆ ಅಫೇರ್ ಇತ್ತು ಅಂತಲೂ ಬರೋದು. ಆ ಅಮ್ಮನ ಕಡೆಯಿಂದ ಯಾರೋ ಬಂದಿದ್ರು, ಈ ಎರಡನೇ ಹೆಂಡತಿ ಗಲಾಟೆ ಮಾಡಿದ್ರು, ನಾನು ನೋಡಿದ್ದೀನಿ ಅದನ್ನು. ಆ ಅಮ್ಮನ ಹೆಸರು ನಂಗೆ ಜ್ಞಾಪಕ ಬರ್ತಿಲ್ಲ, ಹೀರೋಯಿನ್ ಆಗಿದ್ಲಲ್ಲ, ಏನೋ ಹೆಸರು ಅಮ್ಮನ, ಅವ್ರ ಜೊತೆ ಅಫೇರ್ ಇತ್ತಂತ ಇವ್ರಿಗೆ, ಸಾಹೇಬ್ರಿಗೆ, ಅಣ್ಣವ್ರಿಗೆ.
ಶಾಂತಲಾ ಕ್ಯಾರೆಕ್ಟರ್ ಮಾಡುತ್ತದೆ.
ಅಲ್ಲ, ಅವರಲ್ಲ ಸರ್, ಭಾಳ ಹಿಂದೆ ಹೇಳ್ತಾ ಇರೋದು ನಾನು.
ಹಾಂ,
ಆ ಅಮ್ಮ ಹೀರೋಯಿನಾಗಿ ಪಾತ್ರ ಮಾಡಿತ್ತು. ಅವಳಿಗೂ ಇವರು ಅವಾಗ ಸಿನಿಮಾ ಡೈರೆಕ್ಟರ್ ಪ್ರೊಡ್ಯೂಸರ್ ಅಲ್ಲ, ಅವಾಗ ಇವ್ರಿಗೂ ಅವ್ರಿಗೂ ಅಫೇರ್ ಇತ್ತು.
ಕೆಟ್ಟವರಾಯಿತು, ಒಳ್ಳೆಯವರು.
ಈ ಕ್ಯಾರೆಕ್ಟರ್ ವೈಸು ರಾಜ್ಕುಮಾರ್, ಪೇಮೆಂಟ್ ವಿಷಯದಲ್ಲಿ ದ್ವಾರಕೀಶ್ ಚೆನ್ನಾಗಿದ್ರು ಅಂತ ನಾನು ಪರ್ಸ್ನಲ್ ಆಗಿ ಅವ್ರ ಜೊತೆ ನಾನು ಪ್ರೊಡಕ್ಷನ್ ವರ್ಕ್ ಮಾಡಿಲ್ಲ, ಆ್ಯಕ್ಟ್ ಮಾಡಿದ್ದೀನಿ. ಬಟ್ ಯಾವುದೇ ವಿಷಯ ದುಡ್ಡು ಫುಲ್ ಅಂದಿದ್ದು ಕೊಟ್ಬಿಡೋರಂತೆ. ಲಾಸ್ಟ್ ಲಾಸ್ಟಲ್ಲಿ ಪ್ರಾಬ್ಲಮ್ ಆಯಿತು because of his son, otherwise he was very good ಆ ವಿಚಾರದಲ್ಲಿ. ಆ ಥರದವ್ರು ನಮಗೆ ಪೇಮೆಂಟ್ ವಿಷಯದಲ್ಲಿ ಕರೆಕ್ಟಾಗಿದ್ದು ಅವರೊಬ್ಬರೇ, he was good ಅಂತ ನಾನು ಹೇಳ್ಬೋದು.
ಅಷ್ಟು ಪ್ರಜ್ಞಾಪೂರ್ವಕವಾಗಿ ಮಾತಾಡಿದ್ದೀನಿ ಅಂತ ನಂತರ ಈಗ ಹೇಳಬೇಕು.
ನಾನು ಇಲ್ಲಿ ತನಕ ಮಾತಾಡೋದು ಪ್ರಜ್ಞಾಪೂರ್ವಕವಾಗಿ ಜವಾಬ್ದಾರಿಯುತವಾಗಿ ಮಾತಾಡಿದ್ದೀನಿ. ನನಗೆ ಯಾವುದೇ ರೀತಿಯಾದೊಂದು ಬೇಸರ ಇಲ್ಲ, ಯಾವುದೇ ಇಲ್ಲ. ನನ್ನ ಒಂದು ವೈಯಕ್ತಿಕ ಜೀವನದಲ್ಲಿ ಒಂದು ತೆರೆದ ಪುಸ್ತಕವಾಗಿರಬೇಕು ಅಂತ ಇಷ್ಟಪಡ್ತೀನಿ. ಇನ್ನು ಮುಂದೆನೂ ಹಾಗೇ ಇರ್ತೀನಿ. Thank you.
Thank you, thank you, thank you, thank you, thank you.